ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿ ಇಪ್ಪತ್ತೈದು ಹುದ್ದೆಗಳ ಒಂದು ಅಗ್ನಿಶಾಮಕ ಸಿಬ್ಬಂದಿ, ಸೆಮಿ ಸ್ಕಿಲ್ ರಿಗ್ಗರ್, ಅಡುಗೆ ಮಾಡುವವರು ಬೇಕಾಗಿದ್ದಾರೆ. ಸೊ ಇದರ ಒಂದು ಉದ್ಯೋಗ ಸ್ಥಳ ಕೇರಳ ರಾಜ್ಯದಲ್ಲಿ ಬರುವಂಥ ಕೋಚಿ ಎಂಬ ಒಂದು ಶಿಪ್ಯಾರ್ಡ್ ಕಂಪ್ನಿಯಲ್ಲಿ. ಓಕೆ, ಸೊ ಇಲ್ಲಿ ಈ ಒಂದು ಅಪ್ಲಿಕೇಶನ್ನ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದು. ಇಲ್ಲಿ ಸಂಬಳದ ವಿವರ ಬಂದುಬಿಟ್ರೆ, ಸೊ ಪ್ರತಿ ತಿಂಗಳು ಇಪ್ಪತ್ತೊಂದು ಸಾವಿರದ ಮುನ್ನೂರರಿಂದ ಅರವತ್ತೊಂಬತ್ತು ಸಾವಿರ ಎಂಟುನೂರ ನಲವತ್ತರವರೆಗೆ ಈ ಒಂದು ಸಂಬಳ ಸಿಗುವುದು. ಆಮೇಲೆ ವಯೋಮಿತಿ ವಯೋಮಿತಿಯಲ್ಲಿ ಗರಿಷ್ಠ ನಲವತ್ತು ವರ್ಷ ಆಗಿರಬೇಕು. ಆಮೇಲೆ ಶೈಕ್ಷಣಿಕ ಅರ್ಹತೆ ಏನು? ಇಲ್ಲಿ ಆ, ಶೈಕ್ಷಣಿಕ ಅರ್ಹತೆ ಏನು ಅಷ್ಟೊಂದು ಏನು ಹೆಚ್ಚಿಗಿಲ್ಲ. ಸಿಂಪಲ್, ಜಸ್ಟ್ ನಾಲ್ಕನೇ ತರಗತಿ, ಏಳನೇ ತರಗತಿ ಮತ್ತು ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಅರ್ಥ ಆಯ್ತಾ? ಸೊ ಆಮೇಲೆ ಅರ್ಜಿ ಶುಲ್ಕ ಅರ್ಜಿ ಶುಲ್ಕ ಏನಿದೆ ಇಲ್ಲಿ? ಈ S C S T P W D ಕ್ಯಾಂಡಿಡೇಟ್ಗಳಿಗೆ fee ಇರೋದಿಲ್ಲ, ವಿನಾಯಿತಿ ಇರುತ್ತೆ. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ನಾಲ್ಕುನೂರು ರೂಪಾಯಿ ಇರುತ್ತೆ. ಇಲ್ಲಿ ಆಯ್ಕೆಯ ವಿಧಾನ ಹೇಗೆ? ಇಲ್ಲಿ ನಿಮ್ಮದು ಸೆಲೆಕ್ಷನ್ ಯಾವ ರೀತಿ ಆಗುತ್ತಾ? ಒಂದು ಎಮ್ ಸಿ ಕ್ಯೂ ಪೇಪರ್ ಇರುತ್ತಾ, ವಸ್ತುನಿಷ್ಠ ಪ್ರಕಾರದ ಪರೀಕ್ಷೆ ಇರುತ್ತಾ, ಪ್ರಾಯೋಗಿಕ ಪರೀಕ್ಷೆ ಇರುತ್ತಾ ಮತ್ತು ಸಂದರ್ಶನ ಇರುತ್ತಾ. ಇದು ಪ್ರಾಯೋಗಿಕ ಪರೀಕ್ಷೆ ಅಂದರೆ ಈಗ ನಿಮಗೆ ಸಂಬಂಧಪಟ್ಟಂಥ ಕೆಲಸದ ಮೇಲೆ ಒಂದು ಒಂದಿಷ್ಟು ಏನಪ್ಪ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಅಂದರೆ ಟೆಸ್ಟ್ ಮಾಡ್ತಾರೆ ನಿಮಗೆ. ಓಕೆ, ಇಲ್ಲಿ ಇನ್ನು ಕೆಲವೊಂದು ಪ್ರಮುಖ ದಿನಾಂಕಗಳನ್ನು ನೋಡಿದ್ರೆ, ಸ್ಟಾರ್ಟಿಂಗ್ ಡೇಟು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು, ಕೊನೆಯ ದಿನಾಂಕ ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಅರ್ಜಿಯನ್ನು ತಾವುಗಳು ಈ ಕೊಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಏನಪ್ಪ ಅಪ್ಲೈ ಮಾಡ್ಬೋದಾಗಿದೆ. ಓಕೆ, ಸೊ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.